ವೀಕ್ಷಕರೇ, ಈ ಭೂಮಿ ಮೇಲೆ ಡೈನೋಸಾರ್ಗಳು 20 ಕೋಟಿ ವರ್ಷಗಳವರೆಗೆ ಜೀವಿಸಿದ್ದವು. ಆದರೆ ಯಾವ ಒಂದು ಡೈನೋಸಾರ್ ಕೂಡ ಬುದ್ಧಿವಂತ ಡೈನೋಸಾರ್ ಆಗಿರಲಿಲ್ಲ. ಮನುಷ್ಯರು ಈ ಭೂಮಿ ಮೇಲೆ ಕೇವಲ 2 ಲಕ್ಷ ವರ್ಷಗಳಿಂದ ಮಾತ್ರವೇ ಜೀವಿಸ್ತಾ ಬರ್ತಿದ್ದಾರೆ. ಆದರೆ ಮನುಷ್ಯರ ಬುದ್ಧಿ ಮಾತ್ರ ಎಲ್ಲ ಪ್ರಾಣಿಗಳಿಗಿಂತ ತುಂಬ ಜಾಸ್ತಿ ಇದೆ. ಈ ಭೂಮಿ ಸೃಷ್ಟಿಯಾಗಿ ಸುಮಾರು 400 ಕೋಟಿ ವರ್ಷಗಳು ಕಳೆದಿವೆ. ಎಷ್ಟೋ ಲಕ್ಷಾಂತರ ಜಾತಿಯ ಜೀವಿಗಳು ಈ ಭೂಮಿ ಮೇಲೆ ಜೀವಿಸ್ತಾವೆ. ಆದರೆ ಕೇವಲ ಮನುಷ್ಯರು ಮಾತ್ರವೇ ಬುದ್ಧಿವಂತ ಪ್ರಾಣಿ ಆಗಿದ್ದಾನೆ. ಆದರೆ ಯಾಕೆ ಕೇವಲ ಮನುಷ್ಯರಿಗೆ ಮಾತ್ರವೇ ಬುದ್ಧಿವಂತಿಕೆ ಜಾಸ್ತಿ ಇದೆ? ಇತರ ಜಂತುಗಳಿಂದ ಮನುಷ್ಯ ಪ್ರತ್ಯೇಕವಾಗಿರೋಕೆ ಕಾರಣವೇನು? ನಿಜಕ್ಕೂ ಆದಿಮಾನವರು ಹೇಗೆ ಜೀವಿಸ್ತಾ ಇದ್ರು, ಅವರುಗಳ ಜೀವನ ಶೈಲಿ ಹೇಗಿತ್ತು ಎಂಬ ಎಷ್ಟೋ ವಿಷಯಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಭೂಮಿಯ ಮೇಲೆ ಮಾನವ ಜಾತಿ ಅಂದರೆ ಕೇವಲ ನಾವಷ್ಟೇ ಅಲ್ಲ. ವಿಜ್ಞಾನದ ಪ್ರಕಾರ ನಮ್ಮನ್ನು ಹೋಮೋಸೈಫಿಯನ್ಸ್ ಎಂದು ಕರೆಯುತ್ತಾರೆ. ನಮ್ಮಂತಹ ಅಂದರೆ ಮನುಷ್ಯರಂತಹ ಇತರ ಬೇರೆ ಜಾತಿಯವರು ಕೂಡ ಈ ಭೂಮಿ ಮೇಲೆ ಜೀವಿಸ್ತಾ ಇದ್ರು ಎಂದು ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತು. ಹೌದು, ಅವರೆಲ್ಲರೂ ಕೂಡ ಈಗ ಇರುವಂತಹ ನಮ್ಮ ಜೊತೆ ಅಂದರೆ ಹೋಮೋಸೈಫಿಯನ್ಸ್ ಜೊತೆ ಸೇರಿ ಜೀವಿಸ್ತಾ ಇದ್ರು. ಆದರೆ ನಮ್ಮ ಮಧ್ಯೆ ಕಾಂಟೆಲಿಜೆನ್ಸ್ ಲೆವೆಲ್ ತುಂಬ ಡಿಫ್ರೆಂಟ್ ಆಗಿದ್ದು, ನಾವು ಯಾವುದೋ ಒಂದು ಏಲಿಯನ್ಸ್ ಜೊತೆ ಜೀವಿಸ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಆ 6 ಬೇರೆ ಜಾತಿಗಳಲ್ಲಿ ಹೆಚ್ಚು ಕಾಲದವರೆಗೆ ಜೀವಿಸಿದ ಮನುಷ್ಯ ಜಾತಿಯೇ ಹೋಮೋ ಕ್ಯಾರೆಕ್ಟರ್ಸ್. ಇವರು 20 ಲಕ್ಷ ವರ್ಷಗಳವರೆಗೆ ಈ ಭೂಮಿಯ ಮೇಲೆ ಜೀವಿಸಿದ್ದಾರೆ. ಈಗಿರುವ ನಾವು ಅಂದರೆ ಹೋಮೋಸೈಫಿಯನ್ಸ್ಗಳು ಕೇವಲ 2 ಲಕ್ಷ ವರ್ಷಗಳಿಂದ ಮಾತ್ರವೇ ಜೀವಿಸ್ತಾ ಇದ್ದೀವಿ. ಅಂದರೆ ಹೋಮೋ ಕ್ಯಾರೆಕ್ಟರ್ಸ್ ಜೊತೆ ಹೋಲಿಸಿದರೆ ಮನುಷ್ಯರು ಅದರಲ್ಲಿ ಕೇವಲ 10% ಕಾಲದಿಂದ ಮಾತ್ರವೇ ಈ ಭೂಮಿಯ ಮೇಲೆ ಜೀವಿಸ್ತಾ ಇದ್ದಾರೆ. 2 ಲಕ್ಷ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ನಮ್ಮ ಜೊತೆ ಇನ್ನೂ ಬೇರೆ ಜಾತಿಯ ಮನುಷ್ಯರು ಜೀವಿಸ್ತಾ ಇದ್ದರು. ಆದರೆ ಈಗ ನಾವು ಮಾತ್ರ ಜೀವಿಸ್ತಾ ಇದ್ದೀವಿ. ಕಾಲದ ಜೊತೆಗೆ ನಿಧಾನವಾಗಿ ಒಂದೊಂದು ಜಾತಿಯು ನಶಿಸಿ ಹೋಗಿದೆ. ಕೊನೆಯದಾಗಿ ನಮ್ಮ ಜೊತೆ ಜೀವಿಸಿದ ಮನುಷ್ಯ ಜಾತಿ 10,000 ವರ್ಷಗಳ ಹಿಂದೆಯೇ ಅಳಿದು ಹೋಗಿದೆ. ಹಾಗಾದರೆ ಅವರಿಗೆ ನಮ್ಮ ಹಾಗೆ ಬದುಕಲು ಆಗಲಿಲ್ಲ ಎಂಬುದು ಒಂದು ಮಿಸ್ಟರಿಯಾಗಿ ಉಳಿದು ಹೋಗಿದೆ. ನಿಮಗಿದು ಗೊತ್ತಾ, 28 ಲಕ್ಷ ವರ್ಷಗಳ ಹಿಂದೆ ಮೊಟ್ಟ ಮೊದಲು ಮಾನವ ಭೂಮಿ ಮೇಲೆ ನಡೆದಿದ್ದಾನೆ. ನಾವು ಆ ಮನುಷ್ಯನಿಗೆ 1,25,000 ತಲೆಮಾರುಗಳ ನಂತರದವರು. ನಾಗರಿಕತೆ ಶುರುವಾದಾಗಿನಿಂದ ನಾವು 500 ತಲೆಮಾರುಗಳ ನಂತರದವರು. ವಿಜ್ಞಾನ ಶುರುವಾದಾಗಿನಿಂದ ನಾವು 20 ತಲೆಮಾರುಗಳ ನಂತರದವರು. ಇಂಟರ್ನೆಟ್ ಶುರುವಾದಾಗಿನಿಂದ ನಾವು ಮೊದಲ ತಲೆಮಾರಿನವರು. ನಾವು ಎಂದರೆ ಹೋಮೋಸೈಫಿಯನ್ಸ್ ಎಂದರ್ಥ. ಭೂಮಿ ಹುಟ್ಟಿದ 450 ಕೋಟಿ ವರ್ಷಗಳಲ್ಲಿ ಅವರು ಎಷ್ಟೋ ಅಡ್ವಾನ್ಸ್ಡ್ ಆಗಿ ಇದ್ವೋ, ಈ 20 ವರ್ಷಗಳಲ್ಲಿ ಇಂಟರ್ನೆಟ್ ಬಂದ ನಂತರ ಅದಕ್ಕಿಂತ ಜಾಸ್ತಿ ಸೈಂಟಿಫಿಕ್ ಆಗಿ ಅಡ್ವಾನ್ಸ್ಡ್ ಆಗಿದ್ದೀವಿ. ನಮ್ಮ ಜೀನ್ಸ್ 98.5% ಚಿಂಪಾಂಜಿಗಳ ಜೊತೆ ಹೋಲುತ್ತೆ. ಕೇವಲ 1.5% ಮಾತ್ರವೇ ಚಿಂಪಾಂಜಿಗಳು ನಮ್ಮ ಮಧ್ಯೆ ವ್ಯತ್ಯಾಸವಿದೆ. ಉಳಿದ ಎಲ್ಲವೂ ಕೂಡ ಸೇಮ್ ಟು ಸೇಮ್ ಆಗಿರುತ್ತೆ.